नमस्कार, Khanapur live news पोर्टलमध्ये स्वागत. यावर्षी khanapur तालुक्यातून 3883 विद्यार्थी परीक्षा देणार. SSLC परीक्षेची शिक्षण खात्याकडून जय्यत तयारी. तालुक्यात 11 ठिकाणी परीक्षा केंद्रे. विशेष पथकासह CCTV कॅमेऱ्याच्या नजरकैदेत होणार परीक्षा. चोख बंदोबस्तात परीक्षा पार पाडण्यासाठी शिक्षण खाते सज्ज. खानापुरात गट शिक्षणाधिकारी पी रामाप्पा यांची पत्रकार परिषद. पाहुयात काय म्हणाले.
24-25ನೇ ಸಾಲಿನ SSLC ಪರೀಕ್ಷೆ ಒಂದರು ದಿನಾಂಕ 21-3-2025ರಿಂದ ಪ್ರಾರಂಭ ಆಗಿ ದಿನಾಂಕ 4-4-2025ರ ಮುಕ್ತಾಯಗೊಳ್ಳಲಿದೆ. ಈ ಬಾರಿ ಫ್ರೆಶ್ ಆಗಿ 3643 ವಿದ್ಯಾರ್ಥಿಗಳು, ಅನಂತರ ಖಾಸಗಿ ವಿದ್ಯಾರ್ಥಿಗಳು 33 ಜನ, ರಿಪೀಟರ್ಸು 204 ಜನ, 30, ಈ ಎಲ್ಲ ವಿದ್ಯಾರ್ಥಿಗಳು ಸೇರಿ 3883 ವಿದ್ಯಾರ್ಥಿಗಳು ನಮ್ಮಲ್ಲಿ SSLC ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಸುಮಾರು 11 ಕೇಂದ್ರಗಳಲ್ಲಿ ಈಗಾಗಲೇ ಸರ್ಕಾರದ ನಿರ್ದೇಶನದಂತೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ CEO ರವರ ಒಂದು ಮಾರ್ಗದರ್ಶನದಂತೆ ನಾವು ಎಲ್ಲ ಕೇಂದ್ರಗಳಲ್ಲಿ ವೆಬ್ ಕಾಸ್ಟಿಂಗು, ಪ್ರತಿಯೊಂದು ರೂಮಿಗೂ CC ಕ್ಯಾಮ್ರಾಗಳನ್ನು ಅಳವಡಿಸಿಕೊಂಡು ವೆಬ್ ಕಾಸ್ಟ್ ಅಡಿಯಲ್ಲಿಯೇ ಈ ಒಂದು ಪರೀಕ್ಷೆ ಪಾರದರ್ಶಕವಾಗಿ, ಮುಕ್ತವಾಗಿ, ನ್ಯಾಯಸಮ್ಮತವಾಗಿ ಪರೀಕ್ಷೆ ರಹಸ್ಯ ಬಯಲಾಗದ ಹಾಗೆ ಎಲ್ಲರೂ ಕೂಡ ನೋಡ್ತಕ್ಕಂಥದ್ದು, ಜಿಲ್ಲಾಧಿಕಾರಿಗಳ ಹಂತದಿಂದ ರಾಜ್ಯ ಮಟ್ಟದವರೆಗೂ ನೋಡುವಂಥ ಒಂದು ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಇದೆ. ಹಾಗಾಗಿ ಆ ಎಲ್ಲ ಕೇಂದ್ರಗಳಲ್ಲಿ ಮೂಲಭೂತ ಸವಲತ್ತುಗಳು ಕೊರತೆ ಆಗದಂತೆ ಕುಡಿಯುವ ನೀರಿಂದ ಹಿಡಿದು ವಿದ್ಯುತ್ತು ಹಾಗೂ ರಕ್ಷಣೆ ಹಾಗೂ ವೈದ್ಯಕೀಯ ಸವಲತ್ತುಗಳು, ಬಿಸಿಲು ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಏನಾದರೂ ORS powder ಎಲ್ಲ ಸಾಕಷ್ಟು ಸಫಿಷಿಯೆಂಟ್ ಇರೋ ಹಾಗೆ ವ್ಯವಸ್ಥೆ ಮಾಡಿಕೊಂಡಿರ್ತೇವೆ. ಇನ್ನು 11 ಕೇಂದ್ರಗಳಲ್ಲೂ ಕೂಡ ನಾವು ಸಿಟ್ಟಿಂಗ್ ಸ್ಕ್ವಾಡು, ಫ್ಲೈಯಿಂಗ್ ಸ್ಕ್ವಾಡು ತಂಡಗಳನ್ನು ಮಾಡಿದ್ದೀವಿ. ಸುಮಾರು 240ರಿಂದ 50 ಸೂಪರ್ವೈಸರ್ಸ್, ಕೊಠಡಿ ಮೇಲ್ವಿಚಾರಕರನ್ನು ನೇಮಕ ಮಾಡಲಾಗಿದೆ. ಹಾಗೆಯೇ ಟೋಟಲ್ ಬ್ಲಾಕ್ಸಲ್ಲಿ ಇರ್ತಕ್ಕಂಥ CC ಕ್ಯಾಮ್ರಾಗಳು ಒಂದು 175ರಿಂದ 80 CC ಕ್ಯಾಮ್ರಾಗಳು ಬರ್ತವೆ. ಇನ್ನು ಅದನ್ನ ವ್ಯೂ ಮಾಡಲಿಕ್ಕೆ 3 ತಂಡಗಳಿದ್ದಾವೆ. ವೆಬ್ ಕಾಸ್ಟಿಂಗ್ ವ್ಯೂ ಮಾಡಲಿಕ್ಕೆ ಇಲ್ಲಿ ನಮ್ಮ ಕಚೇರಿಯಲ್ಲಿ ಒಂದಿದೆ. ಹೀಗೆ ನಾವು 3 ಕಡೆ ಅದರ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಇದಿಷ್ಟು SLC ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ತಯಾರಿ. ಇನ್ನು ಫಲಿತಾಂಶ ಸುಧಾರಣೆ ಕುರಿತಂತೆ ಏನೆಲ್ಲ ಕ್ರಮಗಳನ್ನು ಮಾಡಿದ್ದೀವಿ ಅನ್ನೋದಕ್ಕೆ ಈಗಾಗಲೇ ನಾನು ಬಂದ ಅಂದಿನಿಂದ ಸುಮಾರು ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಮುಖ್ಯ ಶಿಕ್ಷಕರು, ಶಿಕ್ಷಕರೊಂದಿಗೆ ಮಾತುಕತೆಯನ್ನು ಆಡೋದ್ರ ಮೂಲಕ ಫಲಿತಾಂಶ ಸುಧಾರಣೆಗಾಗಿ ವಿಶೇಷ ತರಗತಿಗಳು, ಗುಂಪು ಅಧ್ಯಯನ, ಆನಂತರ ದತ್ತು ಮಕ್ಕಳನ್ನು ನೀಡಿರ್ತಕ್ಕಂಥದ್ದು, ಮನೆ ಮನೆ ಭೇಟಿ ಮಾಡಿರ್ತಕ್ಕಂಥದ್ದು, ಜೊತೆಗೆ ಫೋನ್ ಕಾಲ್ ಮೂಲಕ ಅವರನ್ನು ಎಬ್ಬರಿಸಿ ಓದಿಸ್ತಕ್ಕಂಥದ್ದು, ಪೋಷಕರಲ್ಲಿ ಜಾಗೃತಿಯನ್ನು ಮೂಡಿಸೋದು, ಈ ಎಲ್ಲ ಅಂಶಗಳು ಪರಿಹಾರ ಬೋಧನೆಯಿಂದ ಹಿಡಿದು ಆ ದತ್ತು ಶಾಲೆಗಳು ಅಂತೇಳಿ ಕೊಟ್ಟಿದ್ದರು ನಮ್ಮೆಲ್ಲ ತಂಡದವರು, ಇಲಾಖೆಯವರಿಗೆ. ಆ ಎಲ್ಲ ದತ್ತು ಶಾಲೆಗಳಿಗೆ ಭೇಟಿ ಮಾಡಿ ವರದಿಯನ್ನು ನೀಡಿದ್ವಿ, ಅವರಿಗೆ ಮಾರ್ಗದರ್ಶನವನ್ನು ಮಾಡಿದ್ವಿ. ಹಾಗಾಗಿ ಫಲಿತಾಂಶ ಹೆಚ್ಚು ಬರ್ತಕ್ಕಂಥ ನಿರೀಕ್ಷೆಯಲ್ಲಿ ನಾವುಗಳಿದ್ದೀವಿ. ಇನ್ನು ಆ ಎಲ್ಲ ಪೋಷಕರ ಜೊತೆಗೆ ಸಂಪರ್ಕದೊಂದಿಗೆ ಮಕ್ಕಳನ್ನು ಸುರಕ್ಷಿತವಾಗಿ ಪರೀಕ್ಷೆಯನ್ನು ಬರೆದು ಅವರು ಮನೆ ಮುಟ್ಟುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಸುಮಾರು ಸರಣಿ ಪರೀಕ್ಷೆಯಲ್ಲಿ 73% ಇದ್ದದ್ದು ಈಗ ಅವು ಒಂದು 82%ಗೆ ಫಲಿತಾಂಶ ಹೆಚ್ಚಾಗುವಂಥ ನಿರೀಕ್ಷೆ ಇದೆ. ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ನಾವು ಫಲಿತಾಂಶ ಸುಧಾರಣೆಗೆ ಪ್ರಯತ್ನವನ್ನು ಮಾಡಿದ್ದೀವಿ. ಇಲಾಖೆಯ ನಿರ್ದೇಶನ ಮತ್ತು DDP ಅವರು ಎಲ್ಲರೂ ಕೂಡ ಇದಕ್ಕೆ ಸಹಭಾಗಿಗಳಾದರೆ ನಮ್ಮೆಲ್ಲ ತಂಡದವರು BRC coordinator ಇರ್ಬೋದು, ಲೋಕಾಪುರ ಮೇಡಮ್ ಇವರು ಏನು ನೋಡಲ್ ಅಧಿಕಾರಿಗಳಿರ್ಬೋದು, ನಮ್ಮ BIT Shankar, Santosh, ಇತರ ಎಲ್ಲ ಸಹಕಾರದೊಂದಿಗೆ ಈ ಬಾರಿ ನಾವು 85ರಷ್ಟು ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ. ಆ ಟಾರ್ಗೆಟನ್ನು ರೀಚ್ ಮಾಡ್ತೀವಿ ಅಂತಕ್ಕಂಥ ಭರವಸೆ ಇದೆ. ಹಾಗಾಗಿ ರೂಟ್ ಹಾಕಿಕೊಟ್ಟು ಎಲ್ಲೆಲ್ಲಿಂದ ಗ್ರಾಮೀಣ ಭಾಗದ ಬರ್ತಾರೆ ಅವರಿಗೆಲ್ಲ ಬಸ್ಸಿನ ವ್ಯವಸ್ಥೆ ಮಾಡಿಬಿಟ್ಟು ಬಸ್ ಇವ್ರಿಗೂ ಡಿಪೋಗೆ ಒಂದು ಬೇರೆ ಲೆಟ್ರ್ ಕೊಟ್ಟಿದ್ವಿ. 2025ರ SSLC ಪರೀಕ್ಷೆ ಒಂದರ ವೇಳಾಪಟ್ಟಿ ಈ ರೀತಿ ಇದೆ. ದಿನಾಂಕ 21/3/2025ರ ಶುಕ್ರವಾರ ಪ್ರಥಮ ಭಾಷೆ ಕನ್ನಡ, ತೆಲುಗು, ಮರಾಠಿ, ಹಿಂದಿ, ತಮಿಳು, ಉರ್ದು, ಇಂಗ್ಲೀಷ್ ಇವೆಲ್ಲವೂ ಇರ್ತವೆ, ಸಂಸ್ಕೃತ.
ಅದೇ ಫಸ್ಟ್ ಲ್ಯಾಂಗ್ವೇಜ್ ಅಷ್ಟೇ.
ಇನ್ನು 24/3/2025ರ ಸೋಮವಾರ ಗಣಿತ ಪೇಪರ್ ಇರುತ್ತೆ. ಅದು 1ರಿಂದ 10ರಿಂದ 1:45. ನೆಕ್ಸ್ಟು 26/3/2025ರಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡ, ಅದು ಕೂಡ ಅಷ್ಟೇ 10 ಗಂಟೆಗೆ ಪ್ರಾರಂಭ ಆಗಿ 1 ಗಂಟೆಗೆ ಮುಗಿತಕ್ಕಂಥದ್ದು. ನೆಕ್ಸ್ಟು 29/3/2025ರಂದು ಶನಿವಾರ ಸಮಾಜ ವಿಜ್ಞಾನ, ಅದು ಕೂಡ 10 ಗಂಟೆಗೆ ಸ್ಟಾರ್ಟಾಗಿ 1:15 ಮುಗಿತಕ್ಕಂಥದ್ದು ಸಮಯ. ಇನ್ನು ದಿನಾಂಕ 2/4/2025ರಂದು ವಿಜ್ಞಾನ ವಿಷಯ ಇರುತ್ತೆ, ಇದು ಸಹ ಅಷ್ಟೇ 10 ಗಂಟೆಗೆ ಪ್ರಾರಂಭ ಆಗಿ 1:15 ಮುಗಿತಕ್ಕಂಥದ್ದು. ಇನ್ನು ಕೊನೆಯದಾಗಿ ಸಮಾಜ ವಿಜ್ಞಾನ ಪೇಪರ್ ಇರುತ್ತೆ 4/4/2025 ಶುಕ್ರವಾರದಂದು, ಅದು ಸಹ 10 ಗಂಟೆಗೆ ಪ್ರಾರಂಭವಾಗಿ 1:15ಗೆ ಮುಕ್ತಾಯ ಆಗ್ತದೆ. ಇದಿಷ್ಟು ವೇಳಾಪಟ್ಟಿ ಈ ವರ್ಷ.
ಈ ವರ್ಷ ಸರ್.
आमच्या चॅनलवर आपण पहिल्यांदाच असाल तर khanapur तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.